ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರ. ಕಿಟ್ಟಿ ನಂಬಿಕೆನೇ ಕಳ್ಕೊಂಬಿಟ್ರ. ಹೆಂಡತಿ ಮಾತನ್ನ ನಂಬಿ ಚಾರು ವಿರುದ್ಧ ನಿಂತ್ರ. ಚಾರು ವಿರುದ್ಧ ನಿಂತಿದ್ದಷ್ಟೇ ಅಲ್ಲ, ಮರ್ಯಾದೆ ಕೊಡ್ದೆ, ಮರ್ಯಾದೆ ಹರಾಜಾಕೋ ರೀತಿ ಚಾರುಗೆ ಮಾತಾಡ್ತಿರೋದು ನಿಜನ, ನಿಜವಾಗ್ಲೂ ಇದು ಸತ್ಯನ ಸುಳ್ಳ, ಇದು ಎಲ್ಲದರ ನಡುವೆ ಮನೆಯೊಂದು ಮೂರು ಬಾಗಿಲು ಆಗೇ ಬಿಡ್ತಾ. ಈ ಕಡೆ ಮನೆಗೆ ಬರ್ತಕ್ಕಂಥ ಅತಿಥಿಗಳಿಗೆ ಅಡುಗೆ ಮಾಡೋದಕ್ಕೆ ಒಲೆಗೆ ಬೆಂಕಿ ಹಚ್ತೀನಿ ಅಂತ ಹೋದಂಥ ರುಕ್ಕುವಿನ ಉದ್ದೇಶ ಮನೆ ಮನಸ್ಸುಗಳಿಗೆ ಬೆಂಕಿ ಹಚ್ಚೋದು. ಆಕೆ ತನ್ನ ಉದ್ದೇಶವನ್ನು ಈಡೇರಿಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆದ್ಲು ಅಂತಾನೂ ಕೂಡ ಹೇಳ್ಬಹುದು. ಹಾಗಿದ್ರೆ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರುಕ್ಕು ಅಂತೂ ಮಸ್ತಾಗೆ ಪ್ಲ್ಯಾನ್ ಮಾಡ್ತಾಳೆ. ಗುರುಗಳು ಬರ್ತಿದ್ದಾರೆ ಅನ್ಬೇಕಾದ್ರೇ ಇಲ್ಲಿ ರುಕ್ಕು ಚಾರು ಹತ್ರ ಬಂದಿದ್ದೆ, ಉಪ್ಪು ಹಾಕ್ಬಿಡು, ನಾನು ಮರ್ತು ಹೋಗ್ಬಿಟ್ಟೆ ಉಪ್ಪು ಹಾಕಿಲ್ಲ ಅಂತಾರೆ. ಚಾರು ಹೋಗಿದ್ದೆ ಉಪ್ಪು ಹಾಕ್ತಾಳೆ, ಟೇಸ್ಟು ನೋಡಿದ್ರೆ ಗೊತ್ತಾಗ್ತಿತ್ತು, ಬಟ್ ಅವಳು ಟೇಸ್ಟ್ ನೋಡೋದಿಲ್ಲ ಗುರುಗಳಿಗೋಸ್ಕರ ಅಂತ. ಅಡುಗೆ ತುಂಬ ಚೆನ್ನಾಗಿ ಮಾಡಿದಾಳೆ ಅಂತ ಅನಿಸುತ್ತೆ ಅಂದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಹೋಗ್ತಾಳೆ. ಬಟ್ ಇದೆಲ್ಲವೂ ಕೂಡ ರೆಕಾರ್ಡ್ ಆಗ್ತದೆ. ರುಕ್ಕು ಫೋನ್ ಇಟ್ಟು ಇದೆಲ್ಲವನ್ನೂ ಕೂಡ ರೆಕಾರ್ಡ್ ಮಾಡ್ಕೋತಿದ್ದಾರೆ. ತದನಂತರ ಇಲ್ಲಿ ಗುರುಗಳು ಬರೋದು, ಆ ಊಟನ ನಾನು ಬೇಕು ಅಂತ ಇದನ್ನೆಲ್ಲ ಮಾಡಿದ್ಯಾ, ಈ ರೀತಿ ಅವಮಾನ ಮಾಡಬೇಕು ಅಂತ ಕರೆದ್ಯಾ, ನಿನ್ಗೆ ಯೋಗ್ಯತೆ ಇಲ್ಲ ಪಾದಪೂಜೆ ಮಾಡಿಸ್ಕೊಳ್ಳೋಕೆ, ನಮ್ಮ ಮನೇಲಿ ಊಟ ಮಾಡುವುದಕ್ಕೆ ಅಂದ್ಬಿಟ್ಟು ಈ ರೀತಿ ಅಡುಗೆ ಮಾಡಿಸಿದ್ಯಾ, ಅನ್ನಪೂರ್ಣೇಶ್ವರಿಗೆ ಮೋಸ ಮಾಡಿದ್ಯಾ, ಈ ಒಂದು ಪಾಪ ಖಂಡಿತ ಜನ್ಮ ಜನ್ಮಾಂತರಗಳು ಕೂಡ ಕಾಡುತ್ತೆ, ಯಾವುದೇ ಕಾರಣಕ್ಕೂ ನೀನಿದ್ರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಬೈದು ಅಲ್ಲಿಂದ ಹೋಗ್ತಾರೆ. ನಮ್ಮ ಗುರುಗಳು ಈ ರೀತಿ ಬೈದು ಬಿಟ್ರಲ್ಲ ಅಂತ ಅಂದ್ಕೊಂಡಿದ್ದೆ. ಕುಸ್ತೂದಂಥ ನಾರಾಯಣಾಚಾರ್ಯಗಳು ಬಂದು ಊಟ ಟೇಸ್ಟ್ ಮಾಡ್ತಾರೆ, ಉಪ್ಪು ಖಾರ ಎಲ್ಲವೂ ಕೂಡ ಅತಿಯಾಗಿದೆ. ನಿಜವಾಗ್ಲೂ ಇದನ್ನು ಯಾರು ಮಾಡಿದ್ದು ಅಂತದಾಗಿ ಜಾನಕಿ ಅಮ್ಮ ರುಕ್ಕು ಅಲ್ವಾ ಅಂದಾಗ, ಏನಮ್ಮ ನೀನು, ನಾನು ಅನಾಥಳಿದ್ದೀನಿ, ನನಗೆ ಭಾಗ್ಯ ಬರಬೇಕು, ಪುಣ್ಯ ಬರಬೇಕು, ಎಷ್ಟು ಬರುತ್ತೋ ಅಷ್ಟನ್ನು ತೊಗೊಂಡು ಹೋಗ್ಬಿಡ್ತೀನಿ, ದಯವಿಟ್ಟು ನನಗೆ ಅಡುಗೆ ಮಾಡೋಕೆ ಅವಕಾಶ ಮಾಡಿಕೊಡಿ ಅಂದ್ಬಿಟ್ಟು ಇಂಥ ಕೆಲಸನ ಮಾಡೋದು. ಚಾರು ಹೇಗೋ ಅಡುಗೆ ಮಾಡ್ತಿದ್ಲಲ್ವ, ಅವಳು ಹೆಲ್ಪ್ ಮಾಡ್ತೀನಿ ಅಂದರೂ ಕೂಡ ಕೇಳಲಿಲ್ಲ, ಇವತ್ತು ಎಂಥ ಕೆಲಸ ಮಾಡಿದ್ಯಾ ನೋಡು ಅಂತ ಹೇಳಿ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ನಿನ್ನ ಮುಖ ನೋಡೋಕ್ಕೂ ಕೂಡ ಅಸಹ್ಯ ಆಗುತ್ತೆ ಅಂತ ಹೇಳಿ ಹೋದ ತಕ್ಷಣ ಈ ಕಡೆ ರುಕ್ಕುಗೂ ಕೂಡ ತುಂಬಾ ಅಳು ಬಂದ್ಬಿಡುತ್ತೆ. ರೂಮಿಗೆ ಹೋಗ್ತಾಳೆ. ನಂತರ ಕಿಟ್ಟಿ ಕೂಡ ಹೋಗಿದೆ, ಯಾಕೆ ಅಳ್ತಿದ್ಯಾ ನೀನು ಅಂದಾಗ, ಏನು ಮಾತಾಡ್ತಿದ್ಯಾ ಕೃಷ್ಣ, ಎಲ್ಲರೂ ಕೂಡ ಎಷ್ಟು ಬೈದರು, ಮಾವ ಎಷ್ಟು ಅಂದರು ಅನ್ನೋದು ಗೊತ್ತಾಗ್ಲಿಲ್ವಾ ನಿನಗೆ ಅಂದಾಗ, ತಪ್ಪೇನಿದೆ ಅದರಲ್ಲಿ, ನೀನು ತಪ್ಪು ಮಾಡಿದೆ ಅದಕ್ಕೆ ಬೈಸ್ಕೋಬೇಕು. ಪಾಪ ಗುರುಗಳನ್ನ ಪಾದಪೂಜೆ ಮಾಡಬೇಕು ಅಂತ ಅಪ್ಪ ಎಷ್ಟು ಮಟ್ಟ ಕರೆದಿದ್ರು, ಆದರೆ ಇವತ್ತು ನಿನ್ನಿಂದಾಗಿ ಅಪ್ಪ ಅಷ್ಟೆಲ್ಲ ಅವಮಾನ ಅನುಭವಿಸೋಕಾಯ್ತು. ಅಪ್ಪಂಗೆ ಎಷ್ಟು ಮನ್ಸಿಗೆ ನೋವಾಗಿದೆ ಅಂದಾಗ ನಿನಗೆ ಬರೀ ಅವ್ರಿಗಾಗಿರೋ ನೋವೇ ಕಾಣಿಸುತ್ತೆ, ನಿನ್ನ ಹೆಂಡತಿ ಆಗಿರೋ ನೋವು ಕಾಣಿಸೋದಿಲ್ಲ ಅಲ್ವಾ, ನಿನಗೆ ಸಮಾಧಾನ ಮಾಡಬೇಕು ಅನಿಸೋದಿಲ್ಲ ಅಲ್ವಾ ಅಂದಾಗ, ನೀನೇನು ಒಳ್ಳೆ ಕೆಲಸ ಮಾಡಿದ್ಯಾ ನಿನಗೆ ಸಮಾಧಾನ ಮಾಡೋದಕ್ಕೆ, ನೀನು ಮಾಡಿರೋ ಕೆಲಸದಿಂದ ಅವ್ರ ಮನ್ಸುಗಳಿಗೆ ನೋವಾಗ್ದ, ನೀನು ಎಂಥ ಕೆಲಸ ಮಾಡ್ದೆ, ಹೇಗೋ ಚಾರು ಅದಕ್ಕೆ ನಾನು ಅಡುಗೆ ಮಾಡ್ತೀನಿ ಅಂತ ಹೇಳಿದರು.
ಹಾಗೆ ಸುಮ್ಮನೆ ಇರಬೇಕಿತ್ತು, ಅದನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟು ನಾನು ಮಾಡ್ತೀನಿ ಅಂತ ಮಾಡಿಬಿಟ್ಟು ಈ ರೀತಿನ ಮಾಡೋದು. ಗುರುಗಳು ಶಾಪ ಹಾಕಿ ಹೋಗಿದ್ದಾರೆ. ಅಪ್ಪನ ಮನಸ್ಸು ಘಾಸಿ ಆಗಿದೆ. ನಿನ್ಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಿನ್ನ ನೀನು ಮುಚ್ಚಿಸಿ ಮುತ್ಕೊಟ್ಟು ಪ್ರೀತಿ ಮಾಡೋಕ್ಕಾಗತ್ತೆ ನೀನು ಮಾಡಿರೋ ಕೆಲಸಕ್ಕೆ ಅಂತ ಹೇಳಿ ಕೃಷ್ಣ ಹೇಳ್ತಿದ್ದಾಗೆ, ಇಲ್ಲ ನಾನು ಅಡುಗೆ ಮಾಡಬೇಕು ಅಂತಲೇ ಹೋಗಿ ಸಾಮಗ್ರಿಗಳು ಎಲ್ಲವನ್ನ ಕೂಡ ತೊಗೊಂಡು ಬಂದೆ, ತುಂಬ ರುಚಿಯಾಗಿ ಕೂಡ ಅಡುಗೆ ಮಾಡಿದೆ, ಆದರೆ ಅಡುಗೆ ಹಾಳಾಗಿದ್ದು ನನ್ನಿಂದ ಅಲ್ಲ ಅಂದಮೇಲೆ ಅಂತ ಹೇಳ್ತಾಳೆ ರುಕ್ಕು. ನಿನ್ನಿಂದ ಅಲ್ಲ ಅಂದಮೇಲೆ ಇನ್ಯಾರಿಂದ ಅಂತ ಕೇಳ್ತಿದ್ದಾರೆ. ಫೋನ್ ತೋರಿಸಿದಾಗ ಫೋನನ್ನು ನೋಡಿ ಶಾಕ್ ಆಗುತ್ತೆ. ಇಲ್ಲಿ because ಇಲ್ಲಿ ಚಾರು ಉಪ್ಪು ಹಾಕ್ತಿರೋದು ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಏನಿದೆಲ್ಲ ಅಂದಾಗ, ಏನಿದೆಲ್ಲ ಅಂದರೆ ನಿಮ್ಮ ಅತ್ತಿಗೆ ದೇವತೆ ಅಂತ ಅಂದ್ಕೊಂಡ್ರಲ್ಲ, ಅವ್ರು ಮಾಡಿರೋ ಕೆಲಸ ಇದು. ನಾನು ಅಡುಗೆ ತುಂಬ ಚೆನ್ನಾಗಿ ಮಾಡಿದ್ದೀನಿ, ಎಲ್ಲ ಕೂಡ ಹೊಗಳು ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಅಡುಗೆನ ಹೋಗಿ ಹಾಳು ಮಾಡಿಬಿಡ್ತಾರೆ. ಯಾಕೆ ಹೇಳು, ನನ್ನನ್ನು ಯಾರೂ ಕೂಡ ಇಷ್ಟಪಡಬಾರ್ದು, ನಾನೇ ಈ ಮನೇಲಿ ಮೆರಿಬೇಕು ಅನ್ನೋ ಕಾರಣಕ್ಕೆ ಅಂದಾಗ, ಹೌದು ನೀನು ಯಾಕೆ ವಿಡಿಯೋ ರೆಕಾರ್ಡ್ ಮಾಡಿಕೊಂಡೆ ಅಂತ ಕೇಳಿದಾಗ, ಗಂಡನ ಮನೇಲಿ ಮೊದಲನೇ ಬಾರಿ ಮಾಡ್ತಿರೋ ಅಡುಗೆ ವಿಡಿಯೋ ಇಲ್ಲಿ ಮೆಮೊರಿಗೆ ಅಂತ ಹೇಳಿ ವಿಡಿಯೋ ಮಾಡಿಕೊಂಡೆ ಅಂತ ಹೇಳ್ತಾಳೆ. ಜೊತೆಗೆ ಹೇಳ್ಬಹುದಿತ್ತಲ್ವ, ನೀನು ಈ ವಿಡಿಯೋ ತೋರಿಸ್ಬಹುದಿತ್ತಲ್ವ, ಅಪ್ಪ ಅಷ್ಟೆಲ್ಲ ಮಾತಾಡ್ತಿದ್ರು ಕೂಡ ಯಾಕೆ ಹೇಳ್ದೆ ಸುಮ್ಮನಿದ್ದೆ, ನೀನು ತೋರಿಸ್ಬೇಕಿತ್ತು, ನೀನು ಯಾಕೆ ತೋರಿಸ್ಲಿಲ್ಲ ಅಂತ ಕೇಳ್ತಿದ್ದಾರೆ. ಯಾಕೆ ತೋರಿಸ್ಲಿಲ್ಲ ಅಂದರೆ ನಾನು ಮೊದಲೇ ಅನಾಥೆ, ನನಗಿರೋದೇ ಈ ಮನೆ, ತವರ ಮನೆ ಅಂದರೂ ಇದೇನೆ, ಗಂಡನ ಮನೆ ಅಂದರೂ ಇದೇನೆ. ಅದರಲ್ಲಿ ನಿಜವಾಗ್ಲೂ ಕೂಡ ನನಗೆ ಹೇಗೆ ಇದನ್ನು ತೋರ್ಸೋಕ್ಕಾಗುತ್ತೆ, ಇಡೀ ಮನೆ ಮನಸ್ಸುಗಳು ಹೊಡೆದೋಗುತ್ತೆ. ಇಲ್ಲ, ಈ ಮನೆ ಯಾವಾಗಲೂ ಒಗ್ಗಟ್ಟಾಗಿರಬೇಕು, ಮನಸ್ಸುಗಳು ಯಾವಾಗಲೂ ಕೂಡ ತುಂಬ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೋಸ್ಕರ ಹೇಳಲಿಲ್ಲ ಅಂತ ರುಕ್ಕು ಹೆವಿ ಬಿಲ್ಡಪ್ ತೊಗೋತಾರೆ. ಈ ಕಡೆ ಕೃಷ್ಣ ಅಂತೂ ನೀನು ತೋರಿಸ್ಲಿಲ್ಲ ಅಂದರೆ ಏನಂತ, ನಾನು ತೋರಿಸ್ತೀನಿ ಅಂತ ಹೇಳಿ ಕೆಳಗಡೆ ಬಂದು ಅದಕ್ಕೆ ಅದಕ್ಕೆ ಅಂತ ಕರೀತಾರೆ. ನಿನ್ಗೆ ಅದಕ್ಕೆ ಬೇರೆ ಕೆಡುವೆ, ಚಾರು ಬಾರ ಇಲ್ಲಿ, ಎಲ್ಲೇ ಇದೆಯಾ ನೀನು ಅಂತ ಹೇಳಿ ಕಿಟ್ಟಿ ಎಷ್ಟು ಮಟ್ಟಿಗೆ ರೂಡಾಗಿ ಬಿಹೇವ್ ಮಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಕಿಟ್ಟಿ ಕಿಟ್ಟಿ ಆಗಿಲ್ಲ, ಡಬಲ್ ಆಗಿದ್ದಾರೆ ಅಂತ ಅನಿಸುತ್ತೆ. ಜೊತೆಗೆ ಚಾರು ಕೂಡ ಬರ್ತಾರೆ. ಈ ಕಡೆ ಜಾನಕಿ ಅಮ್ಮ, ಏನಪ್ಪ ಈ ರೀತಿ ಏಕವಚನದಲ್ಲಿ ಯಾರಾದರೂ ಅದಕ್ಕೆನ ಕರೀತಾರ ಅಂದಾಗ, ಇವಳು ಮಾಡಿರೋ ಕೆಲಸಕ್ಕೆ ಇದಕ್ಕಿಂತ ಮರ್ಯಾದೆ ಕೊಡೋದು ಕಡಿಮೆನೇ ಆಯಿತು. ಏನು ಇವಳು ಮಾಡಿರೋ ಕೆಲಸಕ್ಕೆ ಇನ್ನೇನು ದೇವತೆ ಅದಕ್ಕೆ ಅಂತ ಕರಿಬೇಕಾ? ಎಂಥ ಮಹಾನ್ ಪಾಪದ ಕೆಲಸ ಮಾಡಿದ ನೀನು, ಇಂಥ ಬುದ್ಧಿ ಕಲಿತಾರ ಯಾರಾದರೂ? ಈ ಮನೇಲಿ ಎಲ್ಲದಕ್ಕೂ ನೀನೇ ಇರಬೇಕು, ನೀನೇ ಚಿನ್ನ ರನ್ನ ಅನ್ನಿಸ್ಕೊಂಡು ಎಲ್ಲ ಕೆಲಸ ನೀನೇ ಮಾಡಿ, ನೀನೇ ಜವಾಬ್ದಾರಿ ತೊಗೊಂಡು ನೀನೇ ಹೆಸರು ತೊಗೋಬೇಕಲ್ವ, ಅದಕ್ಕೆ ಇಷ್ಟೆಲ್ಲ ಮಾಡ್ತಿದ್ಯಾ ಅಲ್ವಾ, ನಂಗೆ ತುಂಬ ಚೆನ್ನಾಗಿ ಗೊತ್ತು ಇದನ್ನೆಲ್ಲ ಯಾಕೆ ಮಾಡ್ತಿದ್ಯಾ ನೀನು ಅಂತ ಹೇಳಿ ಕಿಟ್ಟಿ ಬಾಯಿಗೆ ಬಂದಂಗೆ ಮಾತಾಡ್ತಿದ್ರೆ ಈ ಕಡೆ ವೈಶಾಖ ಫುಲ್ ದಿಲ್ ಖುಷಿ ಆಗ್ತಿದ್ದಾರೆ. Because ಇಲ್ಲಿ ರುಕ್ಕು ಸರಿಯಾಗಿ ಕಿವಿ ಹಿಂಡು ಕಳಿಸಿದಾಳೆ ಅನ್ನೋದು ಅವ್ರಿಗೆ ಗೊತ್ತಾಗ್ತದೆ. ಈ ಕಡೆ ರುಕ್ಕು ಕೂಡ ಮೇಲಿಂದ ನಿಂತ್ಕೊಂಡು ನಗ್ತಾ ಇದ್ದಾರೆ. ಆ ಕಡೆ ರಾಮಾಚಾರಿ ದಾರಿಲಿ ಬರಬೇಕಿದ್ರೆ ಅವರ ಜೀಬಲ್ಲಿ ಇದ್ದಂತಹ ಪಾಸ್ಪೋರ್ಟ್ ಸೈಜಿನ ಫೋಟೋ ಕೆಳಗೆ ಬಿದ್ದು ಹೋಗುತ್ತೆ. ಬೀಳೋ ಸಮಯದಲ್ಲಿ ಎತ್ಕೊಳ್ಳೋಕ್ಕೂ ಮುನ್ನಾನೆ ಕಾರ್ ಬಂದು ಆ ಒಂದು ಫೋಟೋ ಮೇಲೆ ಹೋಗ್ಬಿಡುತ್ತೆ. ಇದರಿಂದ ಅವರ ಮುಖ ಸರಿಯಾಗಿ ಕಾಣಿಸ್ತಿಲ್ಲ. ಇದೇನಾದರೂ ಅಪಶಕುನಾನ ಅಂತ ಅನ್ಕೊಂಡೆ ಮನೆಗೆ ವಾಪಸ್ ಆಗ್ತಿದ್ದಾರೆ ರಾಮಾಚಾರಿ. ಇಲ್ಲಿ ಕಿಟ್ಟಿ ಅಂತೂ ಚಾರುಗೆ ಬಾಯಿಗೆ ಬಂದಂಗೆ ಬಾಯಿಗೆ ಬಂದಂಗೆ ಬೈತಿದ್ದಾರೆ. ಈ ಕಡೆ ಮುರಾರಿ ಆ ರೀತಿಯೆಲ್ಲ ಮಾತಾಡಬೇಡ ಕಿಟ್ಟಿ, ಅದಕ್ಕೆ ಅಲ್ವಾ ಯಾರಾದರೂ ಮಾತಾಡ್ತಾರ ಅಂತ ಕೇಳಿದಾಗ, ಏನು ಮಾತಾಡ್ತಿದ್ಯಾ ನೀನು? ಅದಕ್ಕೆ ಆಗಿರೋದಕ್ಕೇ ಪ್ರೀತಿಸಿದ್ದು, ಗೌರವಿಸಿದ್ದು, ದೇವತೆ ಅಂತ ಅಂದ್ಕೊಂಡಿದ್ದು. ಆದರೆ ಇಂಥ ಕೃತಂತ್ರಿ ಅನ್ನೋದು ನನಗೆ ಖಂಡಿತ ಗೊತ್ತಿರಲಿಲ್ಲ. ಎಂಥ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಚಾರು ಏನೂ ಮಾತಾಡ್ತಿಲ್ಲ. ಅದ್ರ ನಡುವೆ ಏನಿದೆ ನಿನ್ನ ಹತ್ರ ಸಾಕ್ಷಿ, ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಜಾನಕಿ ಅಮ್ಮ ಹೇಳೋಕು, ರಾಮಾಚಾರಿ ಅಲ್ಲಿ ಬರೋಕು ಎಲ್ಲ ಕೂಡ ಸರಿ ಹೋಗುತ್ತೆ. ಏನದಲ್ಲ ಅಂತ ಹೇಳಿ ಕಿಟ್ಟಿನ ಕೇಳ್ತಿದ್ರೆ ಈ ಕಡೆ ಕಿಟ್ಟಿ ಏನಿದಲ್ಲ ಅಂದರೆ ಎಲ್ಲ ನಿನ್ನ ಹೆಂಡತಿ ಕೃಪಾ ಕಟಾಕ್ಷ. ಇವತ್ತು ನನ್ನ ಹೆಂಡತಿ ಅಡುಗೆ ಮಾಡ್ತೀನಿ ಅಂತ ಅಚ್ಚುಕಟ್ಟಾಗಿ ಗುರುಗಳಿಗೆ ಅಡುಗೆ ಮಾಡಿದರೆ ನಿನ್ನ ಹೆಂಡತಿ ತಾನೇ ಎಲ್ಲರಿಂದ ಮೆಚ್ಚುಗೆ ಗಳಿಸ್ಕೋಬೇಕು, ಇನ್ಯಾರೂ ಕೂಡ ನನ್ನ ಮುಂದೆ ಬೆಳೀಬಾರ್ದು, ಹತ್ರ ಆಗಬಾರ್ದು ಅನ್ನೋ ಕೆಟ್ಟ ಉದ್ದೇಶನ ಇಟ್ಕೊಂಡಿದ್ದೆ. ನಾನು ನನ್ನ ಹೆಂಡತಿ ಮಾಡಿರೋ ಅಡುಗೆಗೆ ಹೋಗಿ ಉಪ್ಪು ಹಾಕ್ಬಿಟ್ರು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ರಾಮಾಚಾರಿಗೆ ಕಸಬಿಸಿ ಅನ್ಸುತ್ತೆ. Because ಕಾಲಲ್ಲಿ ಫೋನಲ್ಲಿ ಮಾತನಾಡಿದ್ರು ಅವರು. ಅದೇ ವಿಷಯವನ್ನು ರಾಮಾಚಾರಿ ತನ್ನ ಬಾಸ್ ಗಲಿಬಿಲಿ ಜೊತೆ ಕೂಡ ಚರ್ಚೆ ಮಾಡಿದ್ರು. ಮಗದೊಮ್ಮೆ ಅದೇ ವಿಷಯ ಬಂದಾಗ ನಿಜವಾಗ್ಲೂ ರಾಮಾಚಾರಿಗೆ ಶಾಕ್ ಆಗತ್ತೆ. ತದ ನಂತರ ಈ ಕಡೆ ಏನು ಮಾತಾಡ್ತಿದ್ದೆ ಕಿಟ್ಟಿ, ಯಾರಾದರೂ ಈ ರೀತಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಯಾಕೆ ನೀನು ಚಾರು ಮೇಡಮ್ ಬಗ್ಗೆ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ ಹೇಳಿದೆ ಅಲ್ವಾ ಸಾಕ್ಷಿ ತೋರಿಸ್ತೀನಿ ಅಂತ ಅಂತ ಹೇಳಿ ಸಾಕ್ಷಿ ತೋರಿಸ್ತಾಳೆ. ನನ್ನ ಹೆಂಡತಿ ಈ ಒಂದು ವಿಡಿಯೋವನ್ನು ಗಂಡನ ಮನೇಲಿ ಪ್ರಥಮವಾಗಿ ಪೂಜೆ ಮಾಡಿದ್ದು ಅನ್ನೋ ನೆನಪಿಗೋಸ್ಕರ ಇಟ್ಕೊಂಡಿದ್ರು ಅಂತ ಹೇಳಿ ಹೇಳ್ತಿದ್ದಾರೆ. ಜೊತೆಗೆ ಜೊತೆಗೆ ಇಲ್ಲಿ ಎಲ್ಲವೂ ಕೂಡ ಅನ್ಕೊಂಡಾಗೆ ಆಗ್ತಿದೆ ಅಂತ ಅಂದ್ಕೊಂಡು ರುಕ್ಕು ಫುಲ್ ಖುಷಿಯಾಗಿದ್ರೆ, ಈ ಕಡೆ ಕಿಟ್ಟಿ ಅಂತೂ ಈ ಬಾರಿ ನನ್ನ ಹೆಂಡ್ತಿನ ಬಯಸಿದಾಳೆ, ನನ್ನ ಹೆಂಡ್ತಿನ ಬೈಯೋದ್ರಿಂದ ಇವಳಿಗೊಬ್ಳೇ ಮನೇಲಿ ಮರ್ಯಾದೆ ಸಿಗಬೇಕು ಅಂತ. ಈಗ ಅಪ್ಪ ನನ್ನ ಹೆಂಡ್ತಿನ ಅಸಹ್ಯ ಅಂತ ಹೇಳಿ ಹೋಗಿದ್ದಾನೆ. ನಿಜವಾಗ್ಲೂ ಅಸಹ್ಯ ಆಗ್ತಿರೋದು ನಿನ್ನ ಹೆಂಡತಿ ಈ ಚಾರು. ಈಗೇನು ಸುಮ್ಮನಿದ್ದೀನಿ, ನೀನು ನನ್ನ ಅಣ್ಣ, ಅವಳು ನನ್ನ ಅತ್ತಿಗೆ ಅಂತ. ಇನ್ನು ಮುಂದೆ ಏನೇ ತಪ್ಪಾದರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನಿರೋ ಮಾತೇ ಇಲ್ಲ ಅಂತ ಹೇಳಿ ಈಗ ಅದಕ್ಕೆ ಅಂತ ಇಷ್ಟು ಮಟ್ಟಿಗೆ ಮಾತಾಡಿದ್ದೀನಿ ನಿನ್ನ ಹೆಂಡತಿ ಅನ್ನೋ ಕಾರಣಕ್ಕೆ, ಅಣ್ಣನ ಹೆಂಡತಿ ಅಂತ. ಮುಂದೆ ಏನಾದರೂ ಮಾಡಿದ್ರೆ ಖಂಡಿತ ನನ್ನ ರಿಯಲ್ ಫೀಸ್ನ ತೋರಿಸ್ಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ಕಿಟ್ಟಿ ರೆಬಲ್ ಆಗ್ತಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಹೆಂಡತಿ ಮಾತನ್ನು ನಂಬದಂಥ ಕಿಟ್ಟಿ ತಪ್ಪು ಮಾಡಿಬಿಟ್ನ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗುತ್ತೆ.